ಹಾಯ್, ನಮಸ್ತೆ ಎಲ್ರಿಗೂ. ಸ್ನೇಹಿತರೆ ನೋಡಿ, ನಾನಿದು ಗೋಲ್ಡ್ ಸ್ಯಾರಿ ತೋರಿಸ್ತಾ ಇರೋದು. ಸ್ಯಾರಿ ಪೂರ್ತಿ ಗೋಲ್ಡಲ್ಲಿದೆ. ಈ ಗೋಲ್ಡ್ ಸ್ಯಾರಿಗಳಿಗೆ ನಾವು ಯಾವ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೇಕು, ಬ್ಲೌಸೂ ಗೋಲ್ಡಲ್ಲೇ ಇರುತ್ತೆ, ಸ್ಯಾರಿನೂ ಗೋಲ್ಡಲ್ಲೇ ಇರುತ್ತೆ, ಪಲ್ಲುನೂ ಗೋಲ್ಡಲ್ಲೇ ಇರುತ್ತೆ. ಯಾವುದೇ ರೀತಿ ಕಾಂಬಿನೇಷನ್ ಇಲ್ಲ ಇದರಲ್ಲಿ. ಸ್ಯಾರೀಲಿ ನೋಡಿ, ಫುಲ್ಲು ಎಲ್ಲನೂ ಗೋಲ್ಡಲ್ಲೇ ಬಂದಿರುತ್ತೆ. ನಾವು ಇದಕ್ಕೆ ಯಾವ ರೀತಿನಪ್ಪ ಬ್ಲೌಸು ಸ್ಟಿಚ್ ಮಾಡ್ಕೊಳ್ಳೋದು ಅಂತ ಕೆಲವರು ತುಂಬಾ ತಲೆ ಕೆಡಿಸ್ಕೊಂಡಿರ್ತಾರೆ. ಕಾಂಬಿನೇಷನ್ ಇರೋದಿಲ್ಲ, ಪ್ಲೈನು ಸ್ಟಿಚ್ ಮಾಡ್ಸೋದ, ವರ್ಕ್ ಮಾಡ್ಸೋದ, ವರ್ಕ್ ಮಾಡಿಸಿದ್ರೆ ಥ್ರೆಡ್ ವರ್ಕ್ ಮಾಡೋಕ್ಕೆ ಯಾವುದೇ ರೀತಿ ಕಲರ್ ಕಾಂಬಿನೇಷನ್ ಇಲ್ಲ ಅನ್ನೋದು ಕೂಡ ಕೆಲವ್ರಿಗೆ ಕನ್ಫ್ಯೂಷನ್ ಇರುತ್ತೆ. ನಾನು ತೋರಿಸ್ತೀನಿ ಯಾವ ರೀತಿ ನಾನು ಒಂದು ಬ್ಲೌಸನ್ನು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ, ಅದು ಯಾವ ರೀತಿ ಮಾಡಿದ್ದೀನಿ, ಯಾವ ರೀತಿ ಥ್ರೆಡ್ಡನ್ನು ಕಾಂಬಿನೇಷನ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಹಾಗೆ ಇದಕ್ಕೆ ಕುಚ್ಚು ಕೂಡ ಹಾಕಿದ್ದೀನಿ, ಅದನ್ನು ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಗ್ರೀನ್ ಮತ್ತು ರೆಡ್ ಗೋಲ್ಡ್ ಈ ರೀತಿ ಥ್ರೆಡ್ಡಲ್ಲಿ ನಾನು ವರ್ಕನ್ನು ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ತೋರಿಸ್ತಾ ಇದ್ದೀನಿ. ಗ್ರೀನ್ ಥ್ರೆಡ್ಡಲ್ಲಿ ಫ್ಲವರ್ ಡಿಸೈನ್ ಮಾಡಿದ್ದೀನಿ, ರೆಡ್ ಥ್ರೆಡ್ಡಲ್ಲಿ ಸುಮ್ಮನೆ ಬುಟ್ಟ ಬುಟ್ಟ ಥರ ಸ್ಟೋನ್ ಥರ ಕಾಣೋ ಥರ ಕೊಟ್ಟಿದ್ದೀನಿ. ಹಾಗೆ ಬಾಲ್ ಚೈನ್ ಕೂಡ ಕೊಟ್ಟಿದ್ದೀನಿ. ಇಲ್ಲಿ ಟ್ಯಾಗಿಗೆ ಕೂಡ ವರ್ಕ್ ಮಾಡಿದ್ದೀನಿ. ಲುಕ್ ಅಂತೂ ತುಂಬಾ ಚೆನ್ನಾಗಿತ್ತು, ಬ್ಲೌಸ್ ಕಾಂಬಿನೇಷನ್ ಸಖತ್ತಾಗಿತ್ತು. ಈ ಬ್ಲೌಸನ್ನು ವೇರ್ ಮಾಡಿರೋ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹ್ಯಾಂಡ್ಗೂ ಕೂಡ ಗ್ರೀನ್ ಥ್ರೆಡ್ಡಲ್ಲಿ ಫ್ಲವರ್ ಡಿಸೈನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ತೋಳ್ಪಟ್ಟಿಗೂ ಕೂಡ ವರ್ಕ್ ಮಾಡಿದ್ದೀನಿ ನೋಡಿ, ಸೇಮ್ ಫ್ಲವರ್ ಡಿಸೈನು ಮತ್ತು ರೆಡ್ ಥ್ರೆಡ್ಡಲ್ಲಿ ಬುಟ್ಟ ಥರ ಕೊಟ್ಟು ಗೋಲ್ಡಲ್ಲಿ ಲೀಫ್ ಥರ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಫ್ರಂಟ್ ಕೂಡ ಕೊಟ್ಟಿದ್ದೀನಿ ನೋಡಿ, ಒಂದು ಸೈಡ್ ಕೊಟ್ಟಿದ್ದೀನಿ. ಫ್ರಂಟ್ ಅಂದರೆ ಒಂದು ಸೈಡು ರೆಡ್ ರೈಟ್ ಸೈಡಿಗೆ ಬರುತ್ತೆ, ಲೆಫ್ಟ್ ಸೈಡ್ ಬಂದು ಪಲ್ಲು ಬರುತ್ತಲ್ವ, ಹಂಗಾಗಿ ಒಂದು ಸೈಡ್ ಕೊಟ್ಟಿದ್ದೀನಿ. ಫಿನಿಶ್ ಆಗಿ ನೋಡಿ ಈ ರೀತಿ ಕಾಣಿಸುತ್ತೆ ಇದು ಬ್ಲೌಸ್ ಬ್ಯಾಕ್ ಸೈಡು, ಇದು ಬೆನ್ನಿಗೆ ಬರುತ್ತೆ. ಲುಕ್ ಮಾತ್ರ ಚೆನ್ನಾಗಿತ್ತು, ವೇರ್ ಮಾಡಿದ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ನಿಮಗೆ ಏನಾದರೂ ಗೋಲ್ಡ್ ಸ್ಯಾರಿಗೆ ಯಾವ ರೀತಿ ಕಾಂಬಿನೇಷನ್ ಮಾಡಬೇಕು ಅನ್ನೋದಾದರೆ ಈ ರೀತಿ ಥ್ರೆಡ್ಡನ್ನು ಕಾಂಬಿನೇಷನ್ ಮಾಡಿಕೊಂಡು ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ವರ್ಕ್ ಮಾಡಿಸಿ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರಲ್ಲಿ ನೀವು ಥ್ರೆಡ್ ವರ್ಕನ್ನು ಮಾಡಿಸ್ಬೋದು. ಇದೇ ಕಲರ್ ಬೇಕು ಅಂತ ಏನಿಲ್ಲ, ತುಂಬಾ ಚೆನ್ನಾಗೈತೆ. ನಾನೀಗ ಸ್ಯಾರಿಗೆ ಕುಚ್ಚು ಕೂಡ ಹಾಕಿದ್ದೀನಿ, ಹಾಗೆ ಫಾಲು ಕುಚ್ಚು ಕೂಡ ಹಾಕಿದ್ದೀನಿ. ಥ್ರೆಡ್ ಕೂಡ ನಾನು ಮ್ಯಾಚ್ ಮಾಡಿ ತೋರಿಸ್ತೀನಿ, ಯಾವ ಯಾವ ರೀತಿ ಥ್ರೆಡ್ಡು ತೊಗೊಂಡಿದ್ದೀನಿ, ಯಾವ ಥರ ಕುಚ್ಚು ಹಾಕ್ತೀನಿ ಅಂತ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾಡ್ಬೋದು. ನೋಡಿ, ನೋಡ್ತಾ ಇದ್ದರೆ ಸಖತ್ತಾಗಿ ಕಾಣಿಸುತ್ತೆ ಇದು. ನೈಟು ರಿಸೆಪ್ಷನ್ಗೆ ಮತ್ತು ಗೃಹಪ್ರವೇಶದಲ್ಲಿ ನೈಟ್ ಟೈಮ್ ವೇರ್ ಮಾಡಿದರೆ ಸಖತ್ತಾಗಿ ಲುಕ್ ಕೊಡುತ್ತೆ ಈ ಸ್ಯಾರಿ ಬಂದು. ನೋಡ್ತಾ ಇರ್ಬೋದು, ಫೋಟೋಗಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫೋಟೋಗೆಲ್ಲನ. ನೋಡಿ, ನಾನೀಗ ಕುಚ್ಚಾಕೋದಕ್ಕೆ ಥ್ರೆಡ್ಡನ್ನು ಕಾಂಬಿನೇಷನ್ ಮಾಡ್ತಾಯಿದ್ದೀನಿ. ನಾನೇನು ಬ್ಲೌಸಿಗೆ ವರ್ಕ್ ಮಾಡಿದ್ನೋ ಅದೇ ಥ್ರೆಡ್ಡನ್ನು ನಾನು ಕುಚ್ಚಾಕೋದಕ್ಕೆ ಕೂಡ ತಾಣ್ತಾಯಿದ್ದೀನಿ ನೋಡಿ. ಗ್ರೀನು ಮತ್ತು ರೆಡ್ಡಲ್ಲಿ ತೊಗೊಂಡಿದ್ದೀನಿ ನಾನು.
ಇವಾಗ ಕುಚ್ಚಾಕಿರೋದನ್ನು ತೋರಿಸ್ತೀನಿ ಯಾವ ರೀತಿ ಹಾಕಿದ್ದೀನಿ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್ ಕೂಡ. ಕಸ್ಟಮರ್ ಅಂತೂ ತುಂಬ ಲೈಕ್ ಮಾಡಿದರು. ಸ್ಯಾರಿ ವರ್ಕ್ ಮಾಡಿರೋದಾಗಿರ್ಬೋದು, ಕುಚ್ಚಾಕಿರೋದಾಗಿರ್ಬೋದು, ತುಂಬಾ ಚೆನ್ನಾಗಿದೆ, ಲೈಕ್ ಆಯಿತು ಅಂತ ಅಂದು ಹೇಳಿದರು. ಇದನ್ನು ಬ್ಲೌಸು ಸ್ಟಿಚ್ ಮಾಡಿ ಸುಮಾರು ದಿನನೇ ಆಗಿತ್ತು, ನಾನು ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ನೋಡಿ, ಫೈನಲಿ ಬ್ಲೌಸು ಮತ್ತು ಸ್ಯಾರಿ ಕುಚ್ಚು ಕೂಡ ಹಾಕಿ ನಾನು ಫೈನಲ್ ವಿಡಿಯೋ ತೋರಿಸ್ತಾ ಇದ್ದೀನಿ ಇಲ್ಲಿ. ಎರಡೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ಕುಚ್ಚು ಗ್ರ್ಯಾಂಡಾಗೂ ಹಾಕ್ಬೋದಿತ್ತು, ಅವರು ನಮಗೆ ಸಿಂಪಲಾಗಿ ಹಾಕ್ಕೊಡಿ ಸಾಕು, ಜಾಸ್ತಿ ಗ್ರ್ಯಾಂಡಾಗೆಲ್ಲ ಬೇಡ ಅಂತ ಅಂದಿದ್ರು. ಅದಕ್ಕೋಸ್ಕರ ನಾನು ಈ ರೀತಿ ಕುಚ್ಚು ಹತ್ತತ್ರ ಬರೋ ಥರ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಈ ರೀತಿ ಹಾಕ್ಕೊಟ್ಟಿದ್ನಿ. Thank you.